Navachetana care centre ಅನ್ನುವಂಥ ಒಂದು ವ್ಯವಸ್ಥೆಯನ್ನ ಸಮಾಜಕ್ಕಾಗಿ ಇವತ್ತು ಲೋಕಾರ್ಪಣೆಯನ್ನುಗೊಳಿಸ್ತಾ ಇದ್ದಾರೆ. ರಾಮಚಂದ್ರಾಪುರ ಮಠದ ಜಗದ್ಗುರು ಶಂಕರಾಚಾರ್ಯ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳು ಈ ಕೇರ್ ಸೆಂಟರ್ ಅನ್ನ ಲೋಕಾರ್ಪಣೆಯನ್ನುಗೊಳಿಸಲಿಕ್ಕಿದ್ದಾರೆ.
ಇಲ್ಲಿ ನೋಡಿ ಬೆಡ್ಗಳು, ಇದೆಲ್ಲ ಸುಸಜ್ಜಿತವಾದ, ಯಾವ ಇದಕ್ಕೂ ಕಡಿಮೆ ಇಲ್ಲದಂತಹ, I C ಯುಗಳಿಗೆ ಕಡಿಮೆ ಇಲ್ಲದಂತಹ ಇದು ಬ್ಲಡ್ ಸ್ಟೋರ್ ಆಗ್ತಾ ಇದೆ.
ಓಕೆ, ಹ್ಮ್ ಕಡಿಮೆ ಇಲ್ಲದಂತಹ ವ್ಯವಸ್ಥೆಗಳು
ತುಂಬ ಟೈಮ್ ಅವರು ಮಲ್ಕೊಳ್ಳೇಬೇಕು ಅಂತ ಹೇಳಿದ್ರೆ ಅಂಥವರಿಗೆ ಏರ್ ಬೆಡ್ ಕೊಡ್ತೀವಿ.
ಅವರಿಗೆ.
ಇದು ಇದು ಮಾಡಿಕೊಂಡು.
ಓಕೆ, ನಮಸ್ತೆ ವೀಕ್ಷಕರೇ. ಭಗವಾನ್ ಸತ್ಯಸಾಯಿ ಬಾಬಾ ಅವರ ಜನ್ಮ ಶತಾಬ್ದಿಯ ವರ್ಷದಲ್ಲಿ ನಾವಿದ್ದೇವೆ. ಸಾಯಿಬಾಬಾ ಅಂತ ಹೇಳಿದರೆ ಸಮಾಜಕ್ಕೆ ಸೇವೆಯ ನೆನಪು ಬರ್ತದೆ. ಹಿಂದೂ ಸಮಾಜದಲ್ಲಿ ಅನೇಕ ಸೇವಾ ಪ್ರಕಲ್ಪಗಳನ್ನು ನಾವು ನೋಡಿದ್ದೇವೆ. ಇಲ್ಲಿನ ಸಂತರುಗಳು, ಮಹಂತರುಗಳು, ನಮ್ಮ ದೇವ ದೇವಾನುದೇವತೆಗಳು ಸಮಾಜಕ್ಕೆ ಸೇವೆಯನ್ನ ಹೇಳಿಕೊಟ್ಟಂಥದ್ದು. ಬಹುಶಃ ದೈಗೋಳಿಯ ಸಾಯಿನಿಕೇತನ ಆಶ್ರಮ ಅಂತಹದ್ದೇ ಒಂದು ಕಾರ್ಯವನ್ನು ಮಾಡ್ತಾ ಇದೆ. ಕಳೆದ ಹತ್ತಾರು ವರ್ಷಗಳಿಂದ ಸಮಾಜಕ್ಕೆ ಸೇವೆಯನ್ನ ಮಾಡ್ತಾ ಬರ್ತಾ ಇದೆ. ಇವತ್ತು ಆ ಸೇವಾ ಪ್ರಕಲ್ಪಕ್ಕೆ ಒಂದು ಮುಕುಟಪ್ರಾಯವಾಗಿರ್ತಕ್ಕಂಥ ಗರಿಯೊಂದು ಸೇರಿಕೆ ಆಗ್ತಾ ಇದೆ. ಸಮಾಜಕ್ಕೆ ತಾನೇನಾದರೂ ಕೊಡಬೇಕು ಅನ್ನುವಂಥ ಹೆಬ್ಬಯಕೆಯನ್ನು ಹೊಂದಿರತಕ್ಕಂಥ ಡಾಕ್ಟರ್ ಶ್ಯಾಮ್ ಭಟ್ ಅವರ ಬಳಗ, ಭಟ್ ಬಯೋಟೆಕ್ಕಿನ ಏನು ಬಳಗ ಇದೆ, ಆ ಬಳಗ ನವಚೇತನ ಕೇರ್ ಸೆಂಟರ್ ಅನ್ನುವಂಥ ಒಂದು ವ್ಯವಸ್ಥೆಯನ್ನ ಸಮಾಜಕ್ಕಾಗಿ ಇವತ್ತು ಲೋಕಾರ್ಪಣೆಯನ್ನುಗೊಳಿಸ್ತಾ ಇದ್ದಾರೆ. ರಾಮಚಂದ್ರಾಪುರ ಮಠದ ಜಗದ್ಗುರು ಶಂಕರಾಚಾರ್ಯ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳು ಈ ಕೇರ್ ಸೆಂಟರ್ ಅನ್ನ ಲೋಕಾರ್ಪಣೆಯನ್ನುಗೊಳಿಸಲಿಕ್ಕಿದ್ದಾರೆ. ಅದರ ಜೊತೆಗೆ ಮಂಗಳೂರು ಲೋಕಸಭಾ ಕ್ಷೇತ್ರದ ಸಂಸದರು, ಬೇರೆ ಬೇರೆ ವಿಭಾಗದ ವೈದ್ಯಕೀಯ ವೈದ್ಯಕೀಯ ವಿಭಾಗದಲ್ಲಿ ಕೆಲಸ ಮಾಡುವಂಥ ತಜ್ಞ ವೈದ್ಯರುಗಳು ಅನೇಕರು ಈ ಕಾರ್ಯಕ್ರಮದಲ್ಲಿ ಸಾಕ್ಷಿಯಾಗಲಿಕ್ಕಿದ್ದಾರೆ. ನವಚೇತನ ಕೇರ್ ಸೆಂಟರ್ ಅಂದರೆ ಏನು? ಸಹಜವಾಗಿ ನಿಮ್ಮ ಹಾಗೆ ನನಗೂ ಪ್ರಶ್ನೆ ಇದೆ. ಬನ್ನಿ ಉತ್ತರವನ್ನು ಕಂಡುಕೊಳ್ಳೋಣ. ವೀಕ್ಷಕರೇ, ಇದೀಗ ನಾವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೇವೆ, ಗಮನಿಸ್ತಾ ಇದ್ದೇವೆ. ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮಿಗಳು ಗಣ್ಯ ಮಹನ್ಯರ ಉಪಸ್ಥಿತಿಯಲ್ಲಿ ಇದೀಗ ನವಚೇತನ ಕೇರ್ ಸೆಂಟರ್ನ ಲೋಕಾರ್ಪಣೆಗೊಳ್ತಾ ಇದೆ.
ವೀಕ್ಷಕರೇ, ನಾನೀಗಾಗಲೇ ನಿಮಗೆ ತೋರಿಸಿಕೊಂಡು ಬಂದೆ ದೈಗೋಳಿಯ ಸಾಯಿ ನಿಕೇತನದ ವಠಾರದಲ್ಲಿ ಒಂದು ಅದ್ಭುತವಾಗಿರತಕ್ಕಂಥ ಸೇವಾ ಕೈಂಕರ್ಯ, ಒಂದು ಸೇವಾ ಪ್ರಕಲ್ಪ ಯಾವ ರೀತಿ ಬೆಳಗಬಹುದು ಅನ್ನೋದಕ್ಕೆ ಇದೊಂದು ಉದಾಹರಣೆಯಾಗಿ ನಿಂತಿರುವಂತಹದ್ದು ನವಚೇತನದ ಡೇ ಕೇರ್ ಸೆಂಟರ್. ಇವತ್ತು ಅದನ್ನು ಸಮಾಜಕ್ಕೆ ಇವತ್ತು ಲೋಕಾರ್ಪಣೆಗೊಳ್ಳಲಿಕ್ಕೆ ಇವತ್ತು ಇಡೀ ಸಮಾಜದ ಮುಂದೆ ಇದು ತೆರೆದುಕೊಳ್ತಾ ಇದೆ. ಇದರ ರೂವಾರಿಗಳಾಗಿರತಕ್ಕಂಥ ಡಾಕ್ಟರ್ ಶ್ಯಾಮ್ ಭಟ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಏನಿದು ಸರ್ ನವಚೇತನ ಡೇ ಕೇರ್ ಅಂದರೆ ಏನು, ಅಥವಾ ನವಚೇತನ ಕೇರ್ ಸೆಂಟರ್ ಅಂದರೆ ಏನು?
ಅಂದರೆ ಹೌದು ಹೌದು ಇದು ಇದು ನಿಮಗೆ ಗೊತ್ತಿರ್ಬೋದು, ಎಷ್ಟೋ ಜನಗಳು ಅಲ್ಝೈಮರ್ಸ್ ಡಿಸೀಸ್ ಆದಮೇಲೆ ಅಥವಾ ಸ್ಟ್ರೋಕ್ ಆದಮೇಲೆ ಆಸ್ಪತ್ರೆಯಲ್ಲಿ ಎಷ್ಟೋ ಸಮಯ ಇರಬೇಕಾಗತ್ತೆ. ಅದೇ ಆಕ್ಸಿಡೆಂಟ್ ಆಗಿರಲಿ ಅಥವಾ ಬೇರೆ ಯಾವುದಾದ್ರೂ ಟರ್ಮಿನಲಿ ಇಲ್ಲ ಅಂತ ಹೇಳ್ತಾರೆ, ಇಂತಹ ಇದಾಗುವಂಥ ಇವರಿಗೆ ಆಸ್ಪತ್ರೆಯಲ್ಲಿ ಎಷ್ಟೋ ದಿನಗಳು ತಿಂಗಳುಗಳು ಅವರನ್ನು ಶುಶ್ರೂಷೆ ಮಾಡಬೇಕಾಗತ್ತೆ. ಅಂತಹ ಸಮಯದಲ್ಲಿ ಅವರಿಗೆ ಅವರ ಬಿಲ್ಲು ಎಷ್ಟು ಬರುತ್ತೆ ಅಂದರೆ ಸಾಮಾನ್ಯ ತಿಂಗಳಿಗೆ ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ, ನಾಲ್ಕು ಲಕ್ಷಕ್ಕಿಂತ ಮೇಲೆ ಬರ್ತಾ ಇದೆ. ಎಷ್ಟೋ ಜನಗಳಿಗೆ ಅದನ್ನು ಸಹಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಅದೇ ರೀತಿ ಹೋಮ್ ನರ್ಸ್ ಮಾಡಿಕೊಂಡು ಇದು ಮಾಡಿದರೂ ಕೂಡ ಅವರಿಗೆ ಕಡಿಮೆ ಅಂದರೆ ಐವತ್ತು ಅರವತ್ತು ಸಾವಿರ ರೂಪಾಯಿಗಿಂತ ಕಡಿಮೆ ಎಲ್ಲಿಯೂ ಮಾಡೋದಕ್ಕಾಗೋದಿಲ್ಲ. ಅಥವಾ ಇನ್ನೂ ಬೇರೆ ಇದು ಏನು ಇಲ್ಲದಿದ್ದರೆ ಗೌರ್ಮೆಂಟ್ ಹಾಸ್ಪಿಟಲ್ ಅಥವಾ ಬೇರೆ ಎಲ್ಲಾದರೂ ಒಂದು ಇದರಲ್ಲಿ ಮಾಡಬೇಕು ಅಂತ ಇದ್ದರೂ ಕೂಡ ಅವರಿಗೆ ಸರಿಯಾದ ಶುಶ್ರೂಷೆ ಸಿಗುವುದಿಲ್ಲ. ಯಾಕಂದರೆ ಅಲ್ಲಿ ಸರಿಯಾದ ಜನಗಳಿರೋದಿಲ್ಲ, ಅವರಿಗೆ ಬೇಕಾದ ನರ್ಸಸ್ ಇರೋದಿಲ್ಲ, ಅವರಿಗೆ ಸರಿಯಾದ ಬೇಕಾದಂಥ ಎಕ್ವಿಪ್ಮೆಂಟ್ ಇರೋದಿಲ್ಲ. ಅಂತಹ ಇದರಲ್ಲಿ ಸಂದರ್ಭದಲ್ಲಿ ಅವರಿಗೆ ಒಂದು ಸರಿಯಾದ ಶುಶ್ರೂಷೆ ಸಿಗ್ ಸಿಗದೆ ಅವರು ತೀರಿ ಹೋಗುವುದು ಅಥವಾ ಸಾಯುವಂತಹ ಸಂದರ್ಭ ಬರ್ತಾ ಇದೆ. ನಾವಿಲ್ಲಿ ಏನು ಮಾಡ್ತಾ ಇದ್ದೀವಿ ಅಂತ ಹೇಳಿದರೆ, ಇದು ಒಂದು ಕ್ರಿಟಿಕಲ್ ಕೇರ್ ತರಹ ಒಂದು ಹಾಸ್ಪಿಟಲ್.
ಓಕೆ,
ಇಲ್ಲಿ ಏನು ಮಾಡ್ತಾ ಇದ್ದೀವಿ ಅಂತ ಹೇಳಿದರೆ, ಇಲ್ಲಿ ನೀವು I C U ಅಥವಾ ಹಾಸ್ಪಿಟಲ್ನಲ್ಲಿ ಸಾಮಾನ್ಯವಾಗಿ I C U ಥರದಂತಹ ಹಾಸ್ಪಿಟಲ್ ಇದರಲ್ಲಿ ಸೆಟಪ್ನಲ್ಲಿ ಅವರನ್ನು ಶುಶ್ರೂಷೆ ಮಾಡಬೇಕು ಅಂತಿದ್ದರೆ ಏನೆಲ್ಲ ಮಾಡಬೇಕೋ ಅದನ್ನೆಲ್ಲವನ್ನು ನಾವಿಲ್ಲಿ ಮಾಡಿಕೊಡ್ತೀವಿ. ಅಂದರೆ ಇಲ್ಲಿ ನರ್ಸ್ ಇದ್ದಾರೆ, ಡಾಕ್ಟರ್ಸ್ ಇದ್ದಾರೆ, ಫಿಸಿಯೋಥೆರಪಿಸ್ಟ್ ಇದ್ದಾರೆ, ಆಮೇಲೆ ಮೆಂಟಲ್ ಇಲ್ನೆಸ್ ಆದವ್ರನ್ನು ಇದು ಮಾಡೋದಕ್ಕೆ ಅಂತಹ ಡಾಕ್ಟರ್ಸ್ ಇದ್ದಾರೆ, ಇಲ್ಲಿ ರೆಗ್ಯುಲರಾಗಿ ಬರ್ತಾ ಇರ್ತಾರೆ.
ಇದು ಒಂದು ರೀತಿ ಇದು ಒಂದು ರೀತಿ ಈಗ ನವಚೇತನ ಕೇರ್ ಸೆಂಟರ್ ಅಂತ ಹೇಳಿದ್ರೆ ಇದೊಂದು ರೀತಿ ಆಶ್ರಮದ ತರದ ವ್ಯವಸ್ಥೆ ಅಲ್ಲ.
ಟ್ವೆಂಟಿ ಫೋರ್ ಹ್ಞೂ ಹೌದು ಹೌದು ಅಲ್ಲ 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 ಅಲ್ಲ, ಇದು ಒಂದು ಪೇಯ್ಡ್ ಇದು, ಆದರೆ ಕೈಗೆಟಕುವ ದರದಲ್ಲಿ ಮಾಡುವಂತಹ ಒಂದು ನಮ್ಮ ಒಂದು ಏನಂತಾರೆ ಅದಕ್ಕೆ, ವ್ಯವಸ್ಥೆ.
ವ್ಯವಸ್ಥೆ. ಓಕೆ, ಇದು ಮತ್ತೆ ಪೇಯ್ಡ್ ಇರುವಂತದ್ದು, ಇದು ಆಶ್ರಮಕ್ಕೆ ಹೋಗುವಂತದ್ದು ದುಡ್ಡು.
ಅಂದರೆ ಆಶ್ರಮಕ್ಕೆ ಹೋಗುವಂಥದ್ದು ನಾವೇನು ಮಾಡೋದಿಲ್ಲ. ಅವರು ಕೂಡ ಹಾಗೆ ಏನು ಮಾಡ್ತಾರೆ ಅಂದರೆ ಕಾಸ್ಟ್ ಟು ಕಾಸ್ಟಲ್ಲಿ ಮಾಡ್ತಾ ಇದ್ದಾರೆ.
ಓಕೆ
ಯಾಕಂದರೆ ಅವರದ್ದೊಂದು ಟ್ರಸ್ಟು, ಆದ್ದರಿಂದ ಕಾಸ್ಟ್ ಟು ಕಾಸ್ಟ್.
ಓಕೆ
ಈಗ ಉಳಿದ ಇದರಲ್ಲಿ ಐವತ್ತು ಲಕ್ಷ, ಐವತ್ತು ಸಾವಿರ, ಅರವತ್ತು ಸಾವಿರ, ಒಂದು ಲಕ್ಷ, ಎರಡು ಲಕ್ಷ ಆಗುವಂಥದ್ದನ್ನು ಇಲ್ಲಿ ಸಾಮಾನ್ಯ ಒಂದು ಇಪ್ಪತ್ತೈದು ಮೂವತ್ತು ಸಾವಿರದ ಒಳಗೆ ನಾವು ಮುಗಿಸ್ಲಿಕ್ಕೆ ನಾವು ಖರ್ಚು ವೆಚ್ಚಗಳನ್ನು ಮಾತ್ರ ಭರಿಸುವಂಥದ್ದು ಇದು ಮಾಡ್ತಾ ಇದ್ದೀವಿ.
ಐವತ್ತು ಸಾವಿರ ಆಗುದ್ರೆ ಅಂದ್ರೆ ಖರ್ಚು ವೆಚ್ಚಗಳನ್ನು ಮಾತ್ರ ಭರಿಸುವಂತದ್ದು. ಓಕೆ ಓಕೆ
ಇಲ್ಲಿಯ ಒಂದು ವಿಶೇಷತೆ ಏನು ಅಂತ ಹೇಳಿದರೆ, ಇಲ್ಲಿ ಒಂದು ಟ್ರೈನ್ಡ್ ಡಾಕ್ಟರ್ಸ್ ಇದ್ದಾರೆ, ಟ್ರೈನ್ಡ್ ನರ್ಸಸ್ ಇರ್ತಾರೆ.
ಹ್ಮ್ ಓಕೆ ಹ್ಮ್
ಆಮೇಲೆ ಅವರಿಗೆ ಬೇಕಾದ ಎಲ್ಲ ಎಕ್ವಿಪ್ಮೆಂಟ್ ಇಲ್ಲಿ ನೋಡಿ ನೀವು ಇದು ಮಾಡ್ತಾ ಇದ್ದಾರೆ. ಇಲ್ಲಿ ಒಂದು ನೋಡಿ ಐದು ಇದರದ ಒಂದು ಪೇಷಂಟ್ ಮಾನಿಟರ್ ಅಂತ ಹೇಳ್ತಾರೆ.
ಕರೆಕ್ಟ್.
ಅಲ್ಲಿ ನೋಡಿ ಇ ಸಿ ಜಿ ಇದೆ, ಬಿ ಪಿ ಇದೆ. ಇದಕ್ಕೆ ಅವರಿಗೆ ಬೇಕಾದಂತಹ ಪ್ರತಿಯೊಂದು ವ್ಯವಸ್ಥೆ, ಸಾಧಾರಣ ಒಂದು ಹಾಸ್ಪಿಟಲ್ನಲ್ಲಿ ಏನೆಲ್ಲ ಬೇಕಾಗ್ತದೆ ಅದೆಲ್ಲ ನಾವು ಕೊಡ್ತಾ ಇದ್ದೇವೆ.
ಒಂದು ಸಾಧಾರಣ ಓಕೆ, ಒಂದು ಪ್ರೈಮರಿ ಹೆಲ್ತ್ ಸೆಂಟರ್ ಅಲ್ಲಿ ಏನು ಸಿಗ್ತದೋ ಅದಷ್ಟು ಇರುವುದಿಲ್ಲ.
ಕರೆಕ್ಟ್. ಪ್ರೈಮ ಪ್ರೈಮರಿ ಹೆಲ್ತ್ ಸೆಂಟ್ರಲ್ಲಿ ಇದು ಯಾವುದು ಇರೋದಿಲ್ಲ.
ಓಕೆ ಓಕೆ
ಇದು ಒಂದು ಅಂದರೆ ಸ್ಪೆಷಾಲಿಟಿ ಇದರಲ್ಲಿ ಏನೆಲ್ಲ ಇದು ಬೇಕಾಗುತ್ತೋ ಅದೆಲ್ಲ ಕೊಡ್ತಾ ಇದ್ದೀವಿ ನಾವು.
ಸಿಗ್ತದ ಕೊಡ್ತಾ ಇದ್ದೀರಿ.
ಹೌದು.
ಓಕೆ, ಇದರ ಜೊತೆಗೆ ಈಗ ಇಲ್ಲಿ ಈಗ ಎಷ್ಟು ಬೆಡ್ಗಳ ವ್ಯವಸ್ಥೆ ಸದ್ಯಕ್ಕಿದೆ ಅಂತ?
ಹ್ಞೂ ಈಗ ಸದ್ಯಕ್ಕೆ ಹದಿನೆಂಟು ಬೆಡ್ಗಳಿದ್ದಾವೆ.
ಓಕೆ
ಮುಂದೆ ನಮಗೆ ಮೇಲೆ ಇನ್ನೊಂದು ಇಪ್ಪತ್ತು ಬೆಡ್ಡು ಮಾಡೋದಕ್ಕೆ ಪ್ರೊವಿಷನ್ ಇಟ್ಟುಕೊಂಡಿದ್ದೀವಿ. ಈಗ ಇಲ್ಲಿ ಇದರ ಸಕ್ಸಸ್ಸನ್ನು ಅಥವಾ ಇದರಲ್ಲಿ ಎಷ್ಟು ಬೇಗ ಇದು ಪೇಷಂಟ್ಸು ತುಂಬ್ತಾರೆ ಅದನ್ನು ಹೊಂದಿಕೊಂಡು ಅದನ್ನು ಮಾಡ್ತೀವಿ.
ಓಕೆ ಹ್ಮ್ ಓಕೆ, ಈಗ ಇದಕ್ಕೆ ಈಗ ಇಲ್ಲಿ ಬರಬೇಕು ಅಂತಂದ್ರೆ ಈಗ ಫಾರ್ ಎಕ್ಸಾಂಪಲ್ ಯಾರಾದರೂ ಜೊತೆಗೆ ನಿಲ್ಲುವಂಥದ್ದು ಆ ಥರದ ವ್ಯವಸ್ಥೆಗಳು ಯಾವುದೂ ಇಲ್ಲ.
ಈಗ ಇಲ್ಲ, ಆದರೆ ಮುಂದೆ ಆ ಥರದ ವ್ಯವಸ್ಥೆ ಮಾಡುವ ಇದರಲ್ಲಿ ಇದ್ದಾರೆ.
ಓಕೆ ಓಕೆ ಹ್ಮ್ ಆಶ್ರಮದಿಂದ ಸ
ಇವರು ಇವರೇ ಮಾಡ್ತಾ ಇದ್ದಾರೆ. ಯಾರು ಆಶ್ರಮದ ಇವರು ಇದು ಮಾಡ್ತಾ ಇದ್ದಾರೆ. May be cost to cost ಅದರಲ್ಲಿ ಕೂಡ ಅವರಿಗೊಂದು ಸಣ್ಣ ರೀತಿಯ ಒಂದು ಡಾರ್ಮಿಟ್ರಿ ಥರ ಇದು ಮಾಡಿಕೊಂಡು ಅವರು ಅಲ್ಲಿರ್ಬೋದು, ಇಲ್ಲಿ ಇವರು ನೋಡಿಕೊಂಡು ಇರ್ಬೋದು ಅಂತ ಇದು ಮಾಡ್ಬೋದು.
ಓಕೆ,
ಇಲ್ಲಿ ಅವರಿಗೆ ಟ್ವೆಂಟಿ ಫೋರ್ ಅವರ್ಸ್ ನಾವೇ ಸರ್ವಿಸ್ ಕೊಡ್ತೀವಿ. ಆದ್ದರಿಂದ ಅವರು ಇಲ್ಲಿ ಬಂದು ನೋಡ್ಕೋದ ಅವಶ್ಯಕತೆ ಇಲ್ಲ.
ನೋಡಬೇಕಾದ ಅವಶ್ಯಕತೆ ಇರುವುದಿಲ್ಲ,
ಅವರು ಇದ್ದಾರೆ ಅಂತ ಹೇಳಿದ್ರೆ ಅವ್ರ ಮನೇಲೇ ಇರ್ತಾರೆ, ಮತ್ತೆ ಇಲ್ಲಿ ಅವರು ಕರ್ಕೊಂಡು ಬಂದು ಇದು ಮಾಡೋ ಅವಶ್ಯಕತೆಯೂ ಇರೋದಿಲ್ಲ.
ಅವಶ್ಯಕತೆ ಇರುವುದಿಲ್ಲ. ಓಕೆ
ಆದ್ದರಿಂದ ಒಮ್ಮೆ ಬಂದು ಒಂದು ದಿವಸ, ಎರಡು ದಿವಸ, ಮೂರು ದಿವಸ ಅವ್ರು ನಿಲ್ಲಬೇಕು ಅಂತಿದ್ರೆ ಅಂತಹ ಇದಕ್ಕೆ ಒಂದು ವ್ಯವಸ್ಥೆ ಮಾಡುತ್ತಿದೆ.
ಓಕೆ, ಇಲ್ಲಿಗ ಸರ್ ಯಾವ ಥರದ ಈಗ ಫಾರ್ ಎಕ್ಸಾಂಪಲ್ ಈಗ ಪೇಷಂಟ್ಸ್ಗಳಂತ ನಾವು ಕರಿಬೋದಾ ಗೊತ್ತಿಲ್ಲ ನನಗೆ, ಯಾವ ಥರದವರನ್ನ ಇಲ್ಲಿ ತಾವು ಚಿಕಿತ್ಸೆಗೆ ಕೊಡ್ತೀರಿ ಅಥವಾ?
ಹೌದು ಹೌದು ಪೇಷಂಟ್ ಇಲ್ಲಿ ಯಾವ ಇದು ಇಲ್ಲ, ಏಜು ಬಾರ್ ಇಲ್ಲ ಇಲ್ಲಿ.
ಹ್ಮ್
ಅವರ ಯಾವುದು ಜಾತಿ ಆಗಲಿ ಮತ್ತೊಂದಾಗಲಿ ಯಾವುದೂ ಇಲ್ಲ. ಯಾರು ಇದರ ಅವಶ್ಯಕತೆ ಇದೆಯೋ ಅವರು ಯಾರು ಬೇಕಿದ್ರೂ ಬರ್ಬೋದು ಇಲ್ಲಿಗೆ.
ಓಕೆ, ಇಲ್ಲಿ ಫ್ರೀ ಇದೆ ಅಂತಂದ್ರೆ, ಅವೈಲಬಿಲಿಟಿ ಇದೆ ಅಂತಂದ್ರೆ ಅವರಿಗೆ ವ್ಯವಸ್ಥೆ ಕೊಡ್ತೀವಿ.
ಅವರಿಗೆ ಹೌದು ಅವೈಲಬಿಲಿಟಿ ಇದೆ ಅಂತ ಹೇಳಿ ಮಾಡ್ಬೋದು.
ಓಕೆ,
ಇದು ನಾವು ನವಚೇತನ ಅಂತ ಹೇಳುವಂಥ ಹೆಸರು ಯಾಕೆ ಕೊಟ್ಟಿದ್ದೀವಿ ಅಂತ ಹೇಳಿದರೆ, ನವಚೇತನ ನಮ್ಮದು ಒಂದು ರಿಟೈರ್ಮೆಂಟ್ ಟೌನ್ಶಿಪ್ಪು ಪುತ್ತೂರಿನಲ್ಲಿದೆ.
ಹ್ಮ್ ಪುತ್ತೂರಿನಲ್ಲಿ.
ನೀವು ಅವತ್ತು ಬಂದಿದ್ದೀರಿ, ನಿಮಗೆ ಗೊತ್ತಿದೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅದನ್ನು ನೀವು ತುಂಬ ಪ್ರಸಾರ ಮಾಡಿದ್ದೀರಿ ನೀವು.
ಪ್ರಸಾರ ಮಾಡಿದ್ದೇವೆ.
ಅಲ್ಲಿ ನಾವು ಮಾಡಬೇಕು ಅಂತಲೇ ಇತ್ತು ಮೊದಲೇ. ಅಲ್ಲಿ ಸೀನಿಯರ್ ಸಿಟಿಸನ್ಸ್ ಇವರಿಗೆ ಬೇಕಾಗಿ ನಾವೊಂದು ಲೇಔಟನ್ನೇ ಫಾರ್ಮೇಟ್ ಮಾಡಿದ್ವಿ. ಅದರದ್ದು ಏನು ವಿಶೇಷತೆ ಏನು ಅಂತ ಹೇಳಿದರೆ, ಲೇಔಟ್ ಎಲ್ಲರೂ ಮಾಡ್ತಾರೆ, ಆದರೆ ನಾವು ಸೀನಿಯರ್ ಸಿಟಿಸನ್ಗೆ ಏನು ಮಾಡಿದ್ದೀವಿ ಅಂತ ಹೇಳಿದರೆ ಅವ್ರಿಗೆ ಬೇಕಾದ ಎಲ್ಲ ಸರ್ವಿಸು ನಾವು ಕೊಡ್ತೇವೆ. ನೋಡಿ, ಈಗ ಎಲ್ರಿಗೂ ಗೊತ್ತು, ಮಕ್ಕಳೆಲ್ಲ ಹೊರಗಡೆ ಹೋಗಿರ್ತಾರೆ, ಮನೆಯಲ್ಲಿ ತಂದೆ ತಾಯಿ ಇರ್ತಾರೆ ಅಥವಾ ತಂದೆ ಅಥವಾ ತಾಯಿ ಮಾತ್ರ ಇರ್ತಾರೆ, ಅವ್ರು ನೋಡ್ಕೊಳ್ಳಿಕ್ಕೆ ಯಾರೋದಿಲ್ಲ. ಇವ್ರನ್ನ ಅವರಿಗೆ ಅಮೆರಿಕಕ್ಕೆ ಲಂಡನಿಗೆ ಕರ್ಕೊಂಡು ಹೋಗ್ಲಿಕ್ಕೂ ಆಗೋದಿಲ್ಲ, ಅಥವಾ ಇವನು ಮುಂಬೈಗಾದ್ರೂ ಮತ್ತೊಂದು ಮನಸ್ಸೂ ಇರೋದಿಲ್ಲ.
ಇವರಿಗೆ ಹೋಗ್ಲಿಕ್ಕೆ ಮನಸ್ಸು ಇರುವುದಿಲ್ಲ, ತುಂಬಾ ಜನಕ್ಕೆ ಹೋಗ್ಲಿಕ್ಕೆ ಮನಸ್ಸು ಇರುವುದಿಲ್ಲ.
ಅದು ಒಂದು. ಅಂಥವರನ್ನು ಒಂದು ನಿಜವಾದ ಒಂದು ಇದು ಬಾಳ್ವೆ ಅವರಿಗೆ ಮಾಡಬೇಕು ಅಂತಾರೆ, ಒಂದು ರೆಸ್ಪೆಕ್ಟ್ಫುಲ್ ಜೀವನ ನಡೆಸಬೇಕು ಅಂತಿದ್ರೆ ಅಂಥವರಿಗೆ ಬೇಕಾಗಿ ಮಾಡಿರುವಂಥದ್ದು ನವಚೇತನ. ಅಂದರೆ ಅಲ್ಲಿ ಅವರು ಅವ್ರದ್ದೇ ಮನೆ ಇದೆ, ಅವ್ರದ್ದೇ ಪ್ರತಿಯೊಂದು ಅವ್ರದ್ದೇ, ಅದು ಜಸ್ಟ್ ಲೈಕ್ ರೆಗ್ಯುಲರ್ ಲೇಔಟ್. ಆದರೆ ಇನ್ನೇನು ಮಾಡ್ತಾ ಇದ್ದೇವೆ ನಾವು, ಅವ್ರಿಗೆ ಬೇಕಾದ ಹಾಲು ತಂದು ಕೊಡ್ತೇವೆ ನಾವು, ಅವ್ರಿಗೆ ಬೇಕಾದ ಗ್ರಾಸರಿ ಇದು ಮಾಡ್ತೀವಿ, ಪುತ್ತೂರಿಗೆ ಅವ್ರನ್ನು ಪ್ರತಿ ದಿವಸ ಕರ್ಕೊಂಡು ಹೋಗ್ತೀವಿ ನಾವು ಏನಾದರೂ ಪರ್ಚೇಸ್ ಮಾಡಬೇಕು ಅಂತಿದ್ದರೆ. ಡಾಕ್ಟರು ಅಲ್ಲಿಗೆ ಬರ್ತಾ ಇದ್ದಾರೆ. ಆಮೇಲೆ ಅವರು ಇವ್ರ ಹತ್ರ ಹೋಗಬೇಕು ಅಂತಿದ್ದರೆ ಅವ್ರನ್ನು ಅಲ್ಲಿಗೆ ಕರ್ಕೊಂಡು ಹೋಗ್ತೀವಿ, ಸ್ಪೆಷಾಲಿಟಿ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗ್ತೀವಿ ಬೇಕು ಅಂತಿದ್ದರೆ. ಅಲ್ಲಿ ನಾವು ಒಂದು ದಿನನೋ ಎರಡು ದಿನ ಅವ್ರಿಗೆ ಯಾರು ನಿಲ್ಲಿಕ್ಕೆ ಯಾರು ಇರೋದಿಲ್ಲ ಅಂತಿದ್ರೆ ಅದಕ್ಕೂ ವ್ಯವಸ್ಥೆ ಮಾಡ್ತೀವಿ ನಾವು. ಅಥವಾ ಅವರು ಒಂದು ನರ್ಸು, ಮನೆಯಲ್ಲೇ ನರ್ಸು ಇಟ್ಕೊಂಡು ಮಾಡಬೇಕು ಅಂತ ಇದ್ದರೆ, ಈಗಿದ್ದಾರೆ ಒಂದೆರಡು ಮೂರು ಜನ ಇದ್ದಾರೆ ಅಂತವರು ಇದ್ದಾರೆ, ಅದಕ್ಕೂ ವ್ಯವಸ್ಥೆ ಮಾಡ್ತೀವಿ ನಾವು.
ಹ್ಮ್
ಅಂದರೆ ಇಲ್ಲಿ ಏನಂದರೆ, ಅಲ್ಲಿ ನವಚೇತನದಲ್ಲಿರುವಂಥದ್ದಂದರೆ ಒಂದು ಸರ್ವೀಸ್, ಅದೇ ರೀತಿ ಅಲ್ಲಿ ಆ ರೀತಿಯ ಸರ್ವೀಸು, ಇಲ್ಲಿ ಇನ್ನೊಂದು ರೀತಿಯ ಸರ್ವೀಸು. ಇಲ್ಲಿ ಏನು ಮಾಡ್ತೇವೆ ನೀವು, ಇಲ್ಲಿ ಅದಕ್ಕಿಂತ ಹೆಚ್ಚು ಇದಾದಂತಹ ಕೇರು ಬೇಕಾಗಿರುವಂತಹ ಇದು ಇವರಿಗೆ ಇದು ಓಡಾಡಲಿಕ್ಕೆ ಆಗೋದಿಲ್ಲ.
ಕೇರ್ ತಗೊಳ್ಳುವಂತ ಮತ್ತು ಫಾರ್ ಎಕ್ಸಾಂಪಲ್ ಒಂದು ಆಕ್ಸಿಡೆಂಟ್ ಆಗತ್ತೆ, ಅದಾದ ನಂತರ ಅವರಿಗೆ ಆ ಏನು ಸ್ವಲ್ಪ ಫಿಸಿಯೋಥೆರಪಿಗಳು, ಸ್ವಲ್ಪ ಟ್ರೀಟ್ಮೆಂಟಿನ ಅವಶ್ಯಕತೆ ಇರುತ್ತೆ, ಬಟ್ ಮನೆಯಲ್ಲಿ ಮಾಡ್ಕೊಳ್ಳಿಕ್ಕೆ ಆಗಲ್ಲ.
ಕರೆಕ್ಟ್, ಹಾಂ ಓ ಮನೆ ಆಗೋದಿಲ್ಲ ಅನ್ ಕರೆಕ್ಟ್ ಹೇಳಿರ್ತಾರೆ.
ಈಗ ಒಂದು ಆರು ತಿಂಗಳು ಅವನಿಗೆ ಬೆಡ್ ರೆಸ್ಟ್ ಅಂತ ಡಾಕ್ಟರ್ ಹೇಳಿರ್ತಾರೆ. ಸೊ ಅಂತವರನ್ನು ಇಲ್ಲಿ ಕರ್ಕೊಂಡು ಬರ್ಬೋದು ಅಂತ ಹೇಳೋದು.
ಇಲ್ಲಿ ಕರ್ಕೊಂಡು ಬಂದು ಇದು ಮನೆಯವರಿಗೂ ಅದರಿಂದ ಇದಾಗುತ್ತೆ.
ಓಕೆ,
ಯಾಕಂದರೆ ಒಂದು ಒಳ್ಳೆ ವ್ಯವಸ್ಥೆ ಇರುವಲ್ಲಿಗೆ ನಾವು ಅಲ್ಲಿ ಕರ್ಕೊಂಡು ಇದು ಮಾಡ್ತಾ ಇದ್ದೀವಿ.
ಒಂದು ಆಸ್ಪತ್ರೆ ವಾತಾವರಣವೇ ಇರುತ್ತೆ.
ಇವರು ಅಲ್ಲಿ ಹೋಗಿ ನಿಲ್ಲಬೇಕು ಅಂತಿಲ್ಲ, ಯಾಕಂದರೆ ಇಲ್ಲಿ ಟ್ವೆಂಟಿ ಫೋರ್ ಅವರ್ಸು ಇಲ್ಲಿರ್ತಾರೆ.
ಕರೆಕ್ಟ್
ಉಳಿದ ಕಡೆ ಎಲ್ಲಾದರೆ ಏನಾಗುತ್ತೆ, ಅವರು ಕೂಡ ಟ್ವೆಂಟಿ ಇವ್ರ ಜೊತೆನೇ ಇರಬೇಕಾಗುತ್ತೆ ಅಥವಾ ಬೇರೆಯವ್ರನ್ನು ಮಾಡಬೇಕಾಗುತ್ತೆ. ಆದರೆ ಮಾಡಿ ಮಾಡಿದರೆ ಅವರು ಸೋ ಸರಿ ನೋಡ್ಕೊಳ್ತಾರೆ ಅಂತ ಹೇಳುವಂಥ ಇದಿಲ್ಲ. ಅಂತಹ ಇದು ಇಲ್ಲದೆ ಇರುವಂತಹ ಒಂದು ವ್ಯವಸ್ಥೆ ಇಲ್ಲಿದೆ.
ಕರೆಕ್ಟ್
ಇಲ್ಲಿ ಅವರಿಗೆ ಏನು ಬೇಕಿದ್ರು ಏನೆಲ್ಲ ಬೇಕೋ ಅದನ್ನೆಲ್ಲ ಮಾಡ್ತಾರೆ.
ಓಕೆ, ಇದನ್ನೀಗ ನೀವು ನವಚೇತನದಿಂದ ಇವತ್ತು ತಮ್ಮ ಸಂಸ್ಥೆಯಿಂದ ತಾವು ಮಾಡಿಕೊಟ್ಟಿದ್ದೀರಿ ಸರ್.
ಹೌದು ಹೌದು, ಹಸ್ತಾಂತರ ಮಾಡ್ತಾ ಇದ್ದೇವೆ ನಾವು ಅವರಿಗೆ, ಆಶ್ರಮಕ್ಕೆ ಹಸ್ತಾಂತರ ಮಾಡ್ತಾ ಇದ್ದೇವೆ.
ಇವತ್ತು ಅದನ್ನ ತಾವು ಸಾಯಿ ನಿಕೇತನ ಆ ಆಶ್ರಮಕ್ಕೆ ಇವತ್ತು ನೀವು ಹಸ್ತಾಂತರ ಮಾಡಿದ್ದೀರಿ.
ಹೌದು, ಮತ್ತೆ ಇದನ್ನು ಲೋಕಾರ್ಪಣೆ ಮಾಡ್ತಾ ಇದ್ದೀವಿ.
ಸೊ ಲೋಕಾರ್ಪಣೆ ಮಾಡ್ತಾ ಇದ್ದೀರಿ.
ಹೌದು,
ಸೊ ಈ ಹೊತ್ತಿನಲ್ಲಿ ಒಂದು ಎಷ್ಟು ಕಾಸ್ಟ್ ಬಿದ್ದಿರ್ಬೋದು ಸರ್ ಇದಕ್ಕೆ ಟೋಟಲ್ ನಿಮಗೆ?
ಯಾವುದು ಅದು ನಾವು ಹೇಳೋದು ಅಷ್ಟು ಸರಿ ಸರಿಯಲ್ಲ ಅಂತ ಹೇಳೋದ್ರಲ್ಲಿ ಚಾರಿಟಿ ಅಂತ ಇದು ಮಾಡಿರೋದು.
ಚಾರಿಟಿ ಅಂತ ಚಾರಿಟಿ ಅಂತ ಮಾಡಿದ್ದು ಸಮಾಜಕ್ಕೋಸ್ಕರ.
ಅದರಿಂದ ಯಾವ ಇದಕ್ಕೂ ನಾವು ಇದು ಮಾಡೋದಿಲ್ಲ, ಯಾಕಂದರೆ ಅದನ್ನು ಹೇಳೋದು ಸರಿಯಲ್ಲ.
ಕರೆಕ್ಟ್. ಓಕೆ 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 ಅದನ್ನು ಸ
ಯಾಕೆಂದರೆ ಸುಮ್ಮನೆ ಜನಗಳು ತಿಳ್ಕೊಳ್ಳೋದು ಬೇಡ ಅದು ಇದು ಅಂತ.
ಓಕೆ ಓಕೆ Yes sir.
ನಾವು ಇದಕ್ಕೆ ಏನೆಲ್ಲ ಖರ್ಚು ಬಿದ್ದಿದೆಯಾ ಇದರ ಎ ಟು ಝೆಡ್ ಇದೆಲ್ಲ ನಾವು ಭರಿಸ್ತೇವೆ, ಸಂಪೂರ್ಣ ಇದು ನಾವು ಭರಿಸ್ತೇವೆ.
ಅಷ್ಟೊಂದು. Okay ಓಕೆ
ಹಾಂ
ಓಕೆ ಓಕೆ ಸರ್, ಈಗ ಇದರ ಬಗ್ಗೆ ಎಲ್ಲ ತಾವು ಮಾಹಿತಿಯನ್ನು ಕೊಟ್ರಿ ಸರ್.
ಹ್ಞೂ
ಸರ್, ಇನ್ನೊಂದು ಪ್ರಮುಖವಾಗಿ ಸರ್, ಸರ್ ತಮ್ಮ ಬಗ್ಗೆ ಮತ್ತು ಈ ಇದರ ಹಿಂದೆ ತಮ್ಮ ಸಿ ಇ ಆಗಿರ್ಬೋದು, ತಮ್ಮ ವ್ಯವಸ್ಥೆ ಜೊತೆಗಿರುವವರಾಗಿರ್ಬೋದು, ಅವರ ಬಗ್ಗೆ ಒಂದು ಸ್ವಲ್ಪ ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡುವುದಾದ್ರೆ.
ಹ್ಞೂ ಹ್ಞೂ ಹೌದು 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 ಹೌದು. ನಾವು ಇದರಲ್ಲಿ ಮುಖ್ಯವಾಗಿ ನಾವು ಮೂರು ಜನ, ಅಂದರೆ ನಮ್ಮ ಫ್ಯಾಮಿಲಿ ಇದರದ್ದು. ಇದು ನಾವು ಯಾವುದು ಕಂಪನಿ ಇದರ ಮೂಲಕ ಸಿ ಎಸ್ ಆರ್ ಫಂಡ್ಸು ಅಥವಾ ಇದು ಯಾವುದನ್ನು ಯೂಸ್ ಮಾಡಿ ಮಾಡ್ತಾ ಇಲ್ಲ.
ಓಕೆ
ನನಗೆ ನಾನೇ ಒಂದು ಇಂತಹ ಇದನ್ನು ಸೋಷಿಯಲ್ ಸರ್ವಿಸ್ ಮಾಡಬೇಕು ಅಂತ ಹೇಳುವಂಥ ಫಿಲಾಂಥ್ರಪಿ ಅಂತ ಹೇಳ್ತಾರೆ ನೋಡಿ, ಮಾಡಬೇಕು ಅಂತ ಹೇಳುವಂತಹ ಉದ್ದೇಶ ಇಟ್ಕೊಂಡು ಮಾಡಿರೋದು. ಆದ್ದರಿಂದ ಇದು ಸಂಪೂರ್ಣ ವೆಚ್ಚವನ್ನು ನಾವು ಅಂದರೆ ನಮ್ಮ ಫ್ಯಾಮಿಲಿ, ನಾನು ಮತ್ತು ನಮ್ಮ ಫ್ಯಾಮಿಲಿಯವರು ಭರಿಸ್ತಾ ಇದ್ದಾರೆ.
ಓಕೆ
ನಾನು ಅಂದರೆ ಶ್ಯಾಮ ಭಟ್ಟು. ನನ್ನ ಬಗ್ಗೆ ಚುಟುಕಾಗಿ ಹೇಳೋದಿದ್ದರೆ, ಅದೇ ನಾನು ಎಜುಕೇಷನ್ ಆದಮೇಲೆ ಅಮೇರಿಕಾ ಹೋಗಿ ಅಲ್ಲಿ ಹದಿನಾರು ವರ್ಷ ಇದ್ದು ಅಲ್ಲಿಂದ ಇಲ್ಲಿಗೆ ಬಂದು ಭಟ್ ಬಯೋಟೆಕ್ ಅಂತ ಹೇಳುವಂತಹ ಒಂದು ಸಂಸ್ಥೆಯನ್ನು ಕಟ್ಟಿ ಎಷ್ಟೋ ಜನರಿಗೆ ಉದ್ಯೋಗ ಕೊಟ್ಟಿದ್ದೀವಿ. ಮುನ್ನೂರು ನಾನ್ನೂರು ಜನಗಳು ಉದ್ಯೋಗ ಕಟ್ಟಿದ್ದೀವಿ. ಹೊಸ ಹೊಸ ಆವಿಷ್ಕಾರ ಮಾಡಿ ಅಲ್ಲಿ ಅಲ್ಲಿಂದ ಅದನ್ನು ಕಲಿತು ಬಂದು ಇಲ್ಲಿ ಅದನ್ನು ಇಲ್ಲಿಯ ಜನತೆಗೆ ನಾವು ಕೊಟ್ಟಿದ್ದೇವೆ. ಅಂದರೆ ರ್ಯಾಪಿಡ್ ಟೆಸ್ಟ್ ಅಂತ ಹೇಳಿ ಡಯಾಗ್ನಾಸ್ಟಿಕ್ ಕಿಟ್ ಅಂತ ಹೇಳುವಂತಹ ಇದನ್ನು ಮಾಡಿ ಟೆಸ್ಟ್ ಮಾಡುವಂಥ ಮಲೇರಿಯಾ, ಡೆಂಗಿ, ಚಿಕನ್ ಗುನಿಯಮ್. ಈ ಇವತ್ತೀಗ ಪ್ರೆಗ್ನೆನ್ಸಿ ಟೆಸ್ಟ್ ಅಂತ ಹೇಳಿದರೆ ನೀವು ಇದಕ್ಕೆ ಹೋಗ್ತೀರಿ, ಯಾವುದು ಫಾರ್ಮಸಿಗೆ ಹೋಗ್ತೀರಿ, ತಗೊಂಡು ಬರ್ತೀರಿ, ಎರಡು ಡ್ರಾಪ್ ಯೂರಿನ್ ಹಾಕ್ತೀರಿ, ಎರಡು ನಿಮಿಷದಲ್ಲಿ ಎರಡು ಗೆರೆ ಬಂದರೆ ಅದು ಪಾಸಿಟಿವ್ ಅಂತ ಹೇಳ್ತೀರಿ, ನಗ್ತೀರಿ, ಸೆಲೆಬ್ರೇಟ್ ಮಾಡ್ತೀರಿ, ಹೋಗ್ತೀರಿ, ಇದಾಗ್ತಾ ಇದೆ.
ಮೆಡಿಕಲ್ ಹೋಗ್ತಾರೆ, ಟೆಸ್ಟ್ ಮಾಡ್ತಾರೆ.
ಅಂತಹ ಇದು ಅಂತಹ ಇದನ್ನು ಫಸ್ಟ್ ಟೈಮ್ ಇಂಡಿಯಾದಲ್ಲಿ ಕೊಟ್ಟಿರೋದು ನಾವು.
ಓಕೆ,
ಮತ್ತು ಅದು ಭಟ್ ಬಯೋಟೆಕ್ ಇದರಲ್ಲಿ ನಾನು ಇದು ನನ್ನ ಜೊತೆಗೆ ನನ್ನ ಸಹಧರ್ಮಿಣಿ ಅಂದರೆ ಸುಶೀಲಾ ಭಟ್ಟು ಅವರು ಕಂಪನಿಯ ಡೈರೆಕ್ಟ್ರು ಕೂಡ ಹೌದು, ಎಕ್ಸಿಕ್ಯೂಟಿವ್ ಡೈರೆಕ್ಟ್ರು ಹೌದು.
ಮಾಡಿರುವಂತ ಎಸ್
ನನ್ನ ಎಲ್ಲ ಇದರಲ್ಲಿಯೂ ಕೂಡ she has been ಅಂದರೆ ನನ್ನ ಜೊತೆಗೆ ಇದ್ದು ಇದರಲ್ಲಿ ಇದು ಮಾಡಿರುವಂಥ ಆದರ್ಶ.
ಒಬ್ಬ ಆದರ್ಶ ವ್ಯಕ್ತಿ ಒಂದು ಯಶಸ್ವಿ ಆಗಬೇಕಾದ್ರೆ ಅವನಿಂದ ಒಂದು ಮಹಿಳೆ ಬೇಕು ಜೊತೆಗೆ.
ಹೌದು, ಯಶಸ್ವಿ ಆಗಬೇಕಾದ್ರೆ ಹಿಂದೆ ಒಬ್ಬರು ಇರಬೇಕು. ನಾವು ಹಿಂದೆ ಅಂತ ಹೇಳೋದಿಲ್ಲ, ನಾವು ನಮ್ಮ ಜೊತೆಗೆ ಇದ್ದೇವೆ ಅಂತ ಹೇಳುವಂಥದ್ದು.
Okay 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 okay
ಹಿಂದೆ ಅಲ್ಲ, ಜೊತೆಗೆ ಇರ್ತಾರೆ ಅವರು, ಪ್ರತಿಯೊಂದು ಇದರಲ್ಲಿ ಇರ್ತಾರೆ. ಅದು ಮತ್ತೆ ಈಗ ಪವನ್ ಕುಮಾರ್ ಅಂತ, ಪವನ್ ಕುಮಾರ್ ನಮ್ಮ ಜೊತೆಗೆ ಇದ್ದು, ಆ್ಯಕ್ಚುಲಿ ಅವರು ನಮ್ಮ ಮಗ ಅಲ್ಲ, ಆದರೆ ಮಗನಿಗಿಂತ ಹೆಚ್ಚು.
ಹಾಂ
ಯಾಕಂದರೆ ನನ್ನ ತಂಗಿ ಮಗ.
ಕರೆಕ್ಟ್.
ಆದರೆ ಅವನು ಒಂಬತ್ತು ವರ್ಷ ಇರಬೇಕಿದ್ರೆ ನಮ್ಮ ಜೊತೆ ಅಲ್ಲಿ ಬೆಂಗಳೂರಿಗೆ ಬಂದು ನಮ್ಮ ಜೊತೆ ಇದಾಗಿ ನಮ್ಮ ಜೊತೆನೇ ಇದ್ದು ಕಲಿತು ನಮ್ಮ ಸಂಸ್ಥೆಯಲ್ಲೇ ಚಿಕ್ಕ ಇದರಿಂದ ಮುಂದೆ ಹೋಗಿ ಈಗ he is managing director of Bhat Biotech.
C
ಹೌದು, he is taking care of the ಇದು.
correct.
ನಾನು ಇದ್ದೇನೆ, ನಾನು ಇನ್ನೂ ರಿಟೈರ್ ಆಗಿಲ್ಲ, ನಾನು ರಿಟೈರ್ ಆಗುವ ಇದು ಇಲ್ಲ.
Yes yes ಇಲ್ಲ, ನೀವು ಹೆಂಗಿದ್ದೀರಿ sir?
Young at seventy six ಅಂತ ಹೇಳ್ಕೊಳ್ಬೇಕಿದ್ರೆ, but
Six. Okay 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 okay
ಇದು ಮಾಡೋ ಇದು ಇಲ್ಲ ನಮ್ಮದು. ಹ್ಞೂ ನಾವು ಅವರಿಗೆ ಗೈಡೆನ್ಸ್ ಮಾಡ್ತಾ ಇರ್ತೀವಿ. ಯಾರು ಪವನಿಗೆ ಈಗ ಸಾಮಾನ್ಯಂತೂ ಹತ್ತು ಹನ್ನೆರಡು ವರ್ಷದಿಂದ ಹ್ಯಾಸ್ ಬೀನ್ ವಿತ್ ಅಸ್.
Okay
ಅವರು ನಮ್ಮ ಜೊತೆಗೆ ಇದ್ದಾರೆ, ಅವರಿದ್ದಾರೆ. ಅವರು ಈಗ ಮ್ಯಾನೇಜಿಂಗ್ ಡೈರೆಕ್ಟ್ರು. ನಾವೆಲ್ಲ ಸೇರಿಕೊಂಡು ಇದನ್ನು ಮಾಡ್ತಾ ಇದ್ದೀವಿ ಈಗ.
okay okay
ಇದೊಂದು ನಮ್ಮ ಸೇವೆ, ಜನತೆಗೆ ಸೇವೆ, ರಾಷ್ಟ್ರಕ್ಕೆ ಸೇವೆ ಇದು.
correct ಕರೆಕ್ಟ್
ಅಂತಹ ಸೌಲಭ್ಯ ಎಲ್ಲಿ ಸಿಗೋದಿಲ್ವೋ ಅವರು ಇಲ್ಲಿಗೆ ಬಂದರೆ ಅಂತಹ ಸೌಲಭ್ಯಗಳನ್ನು ನಾವು ಕೊಡ್ತೇವೆ. ಅವರು ಅವ್ರನ್ನ ಇದು ಮಾಡಬೇಕು ಅಂತ.
yes yes sir, ತುಂಬ ಮಾಹಿತಿಗಳನ್ನು ಕೊಟ್ರಿ, ತುಂಬ ವ್ಯವಸ್ಥಿತವಾಗಿ, ತುಂಬ ಅಚ್ಚುಕಟ್ಟುತನದಲ್ಲಿ ಇಲ್ಲಿದೆ. ಇನ್ನು ಯಾವ ಯಾವ ವ್ಯವಸ್ಥೆಗಳಿದೆ ಬನ್ನಿ ನೋಡ್ಕೊಂಡು ಬರೋಣ ಸರ್.
ಬನ್ನಿ ಬನ್ನಿ.
ಎಸ್, ಇದು ಈಗ ಎಷ್ಟು ಜನ ಎಷ್ಟು ಜನ ಇರಲಿಕ್ಕೆ ವ್ಯವಸ್ಥೆ ಸರ್?
ಹಾಂ, ಇದು ಇದು ಫೈವ್ ಸೀಟ್. ಇದು ನಮ್ಮ ಇದರಲ್ಲಿ ಇಲ್ಲಿ ನವಚೇತನ ಕೇರ್ ಸೆಂಟ್ರಲ್ಲಿ ಎರಡು ರೀತಿಯ ಇದೆ.
ಓಕೆ
ಒಂದು ಫೈವ್ ಸೀಟರ್ದು ಎರಡು, ಮತ್ತು ಎರಡೆರಡು ಸೀಟರ್ಗಳದ್ದು ನಾಲ್ಕು ಇದೆ.
ಓಕೆ ನಾಲ್ಕಿದೆ. ಓಕೆ,
ಅಂದರೆ ಅದು ಸ್ವಲ್ಪ ಇದಕ್ಕಿಂತ ಸ್ವಲ್ಪ ಲಕ್ಸುರಿ ಟೈಪ್ ಅಂತ ಹೇಳುವಂಥದ್ದು.
ಹೌದು, ಇನ್ನು ಸ್ವಲ್ಪ ಪ್ರೈವೇಸಿ ಬೇಕು ಅಂತ ಹೇಳುವವರಿಗೆ.
ಇದಕ್ಕಿಂತ ಸ್ವಲ್ಪ ಪ್ರೈವೇಸಿ ಬೇಕು ಅಂತ ಹೇಳುವವರಿಗೆ ಎರಡು ಸೀಟರು, ಇದಕ್ಕೆ ಇದು ಇದಾಗುತ್ತೆ.
ಓಕೆ, ಹಾಂ, ಇದು ಓಕೆ
ಇಲ್ಲಿ ನೋಡಿ ಬೆಡ್ಗಳು, ಇದೆಲ್ಲ ಸುಸಜ್ಜಿತವಾದ, ಯಾವ ಇದಕ್ಕೂ ಕಡಿಮೆ ಇಲ್ಲದಂತಹ, I C ಯುಗಳಿಗೆ ಕಡಿಮೆ ಇಲ್ಲದಂತಹ ಇದು ಎಲ್ಲ ನಾವು ಇಲ್ಲಿ ಇದು ಮಾಡಿ ಕೊಡ್ತಾ ಇದ್ದೇವೆ.
ಓಕೆ ಹ್ಞೂ ಕಡಿಮೆ ಇಲ್ಲದಂಥ ವ್ಯವಸ್ಥೆಗಳು. ಓಕೆ, ಇನ್ ಕೇಸ್ ಇದರಲ್ಲಿ ಈಗ ಇದು ಯಾವುದು, ಈಗ ಫಾರ್ ಎಕ್ಸಾಂಪಲ್ ಮಲಗಿ ಮಲಗಿ ಅವರಿಗೆ ಇದಾಗದಾಗೆ, ಹೌದು, ಕೂತ್ಕೊಳ್ಳುವಂತ, ಹೌದು ಗೊತ್ತಾಯ್ತು.
ಹಾಂ, ಮಲಗಿ ಮಲಗಿ ಇದಾಗೋದಿದ್ರೆ ನೋಡಿ ಹೀಗೆ ನೋಡಿ ತಲೆ ಇದು ಮಾಡ್ಬೋದು, ಇಲ್ಲದಿದ್ದರೆ ಕಾಲು ಅಥವಾ ಇದನ್ನು ಮಾಡಬೇಕು ಅಂತಿದ್ರೆ ಇದು ಮಾಡ್ಬೋದು, ಇದಾಗ್ಬೋದು.
ಓಕೆ ಓಕೆ ಇದು ಓಕೆ ಓಕೆ ಹೀಗೆ
ಅಥವಾ ಇಲ್ಲಿ ಬೇಕು ಅಂತಿದ್ದರೆ ಇದರ ಬೆಡ್ ಕೊಡ್ತೀವಿ.
ಹ್ಞೂ
ಬ್ಲಡ್ ಸ್ಟೋರ್ ಆಗ್ತಾ ಇದೆ, ತುಂಬ ಟೈಮ್ ಅವರು ಮಲ್ಕೊಳ್ಳೇಬೇಕು ಅಂತ ಹೇಳಿದರೆ ಅಂಥವರಿಗೆ ಏರ್ ಬೆಡ್ ಕೊಡ್ತೀವಿ.
ಅವರಿಗೆ ಓಕೆ ಓಕೆ ಓಕೆ
ಇದು ಇದು ಮಾಡಿಕೊಂಡು ಇಲ್ಲಿ ಮತ್ತು ಅದೇ ಇಲ್ಲಿ ಬೇಕಾದಂತಹ ಅವರಿಗೆ ಬೇಕಾದ ಮಾನಿಟರ್ಸ್ ಬೇಕು ಅಂತಿದ್ರೆ, ಅವಶ್ಯಕತೆ ಇದೆ ಅಂತಿದ್ರೆ ಅದನ್ನು ಹಾಕ್ತಾರೆ.
ಮಾನಿಟರ್ಸ್ ವ್ಯವಸ್ಥೆಗಳು.
ಪ್ರತಿಯೊಬ್ಬರಿಗೂ ಅದು ಬೇಕಾಗೋದಿಲ್ಲ, ಯಾರಿಗೆ ರಿಕ್ವೈರ್ಮೆಂಟ್ ಇದೆಯೋ ಅದನ್ನು ಹಾಕ್ತೀವಿ.
ಓಕೆ, ಯಾರಿಗೆ ರಿಕ್ವೈರ್ಮೆಂಟ್ ಇದೆ. ಓಕೆ, ಈಗ ಅಥವಾ ಪಲ್ಸ್ ವೇರಿಯೇಷನ್ಸ್ ಇದ್ರೆ ಅಥವಾ
ಅದು ಪಲ್ಸ್ ವೇರಿಯೇಷನ್ಸ್ ಇದ್ದರೆ ಇವರು ಇವರಿಗೆ ನರ್ಸಸ್ ಇಮಿಡಿಯೇಟ್ ಅವ್ರಿಗೆ ಗೊತ್ತಾಗುತ್ತೆ, ಓ ಇವರದ್ದು ಸ್ವಲ್ಪ ಇದಿದೆ, ಅದರಿಂದ ಅವರು ಕ್ರಿಟಿಕಲ್ ಅಂತ ಇದ್ದರೆ ಅದನ್ನು ಇದು ಮಾಡಿ ಇದು ಮಾಡ್ತಾರೆ.
ವೇರಿಯೇಷನ್ ಇದೆ. ಓಕೆ ಓಕೆ
ಈಗ ಸ್ವಲ್ಪ ಮಾತ್ರ ಇದು ಮಾಡಿದ್ದೇವೆ. ಇನ್ನೀಗ ಜನಗಳು ಸೇರಿ ಹೆಚ್ಚಿಗೆ ಬೇಕಾಗತ್ತೆ ಅಂದರೆ ಮತ್ತು ಅದನ್ನು ನಾವು ಮಾಡಿ ಕೊಡ್ ವ್ಯವಸ್ಥೆ ಮಾಡಿ ಕೊಡ್ತಾ ಇದ್ದೀವಿ.
ಓಕೆ ಮತ್ತು ವ್ಯವಸ್ಥೆ ಮಾಡುವಂಥದ್ದು ಮಾಡುವಂಥದ್ದು. ಓಕೆ,
ಇದು ಅಟ್ಯಾಚ್ಡ್ ಬಾತ್ರೂಮ್ ಇದೆ. ಇದಕ್ಕೆ ಎರಡು ರೀತಿಯ ಬಾತ್ರೂಮ್ ಇಟ್ಕೊಂಡಿದ್ದೀವಿ ನಾವು.
ಹಾಂ ಹಾಂ ಇಂಡಿಯನ್ ಇದೆ, ವೆಸ್ಟರ್ನ್ ಇದೆ.
ಒಂದು ಇಂಡಿಯನ್ನು ಮತ್ತು ಇನ್ನೊಂದು ವೆಸ್ಟರ್ನು. ಅದು ಯಾವ್ದು ಬೇಕೋ ಅದನ್ನು ಯೂಸ್ ಮಾಡ್ಕೊಳ್ಬೋದು ಅವರು.
ಓಕೆ ಓಕೆ ಓಕೆ
ಇದು ಇದು ಆಟೋಕ್ಲೇವ್ ಅಂತ ಹೇಳ್ತೀವಿ.
ಹಾಂ
ಇದನ್ನೆಲ್ಲ ಬೇಕು ಅಂತಿದ್ರೆ ಆಟೋಕ್ಲೇವ್ ಮಾಡ್ಕೊಂಡು ಅವರಿಗೆ ಇಂಜೆಕ್ಷನ್ ಮಾಡಬೇಕು ಅಂತಿದ್ರೆ ಮಾಡಬೇಕಿದ್ರೆ ಇದು ಮಾಡ್ಬೋದು, ಅದಕ್ಕೆ ಮಾಡ್ಬೋದು.
ಓಕೆ, ಅಥವಾ ಬೇಕೇ ಬೇಕಾದಂಥ ಏನಾದರೂ ಎಮರ್ಜೆನ್ಸಿ ಡ್ರೆಸ್ಸಿಂಗ್ ಅಂತದ್ದು.
ಇದು ಸರ್ಜಿಕಲ್ ಇದನ್ನು ಡ್ರೆಸ್ಸಿಂಗು ಡ್ರೆಸ್ಸಿಂಗು ಬೇಕಾಗಿದ್ದರೆ ಅದನ್ನು ಮಾಡ್ಬೋದು.
ಹ್ಞೂ ಇದು ಇ ಸಿ ಜಿ ನೋಡುವಂಥದ್ದು.
ಮತ್ತು ಇದೆ E C G E C G ಇದೆ.
ಓಕೆ ಓಕೆ
ಇದನ್ನು ಇದು ನೀಡಲ್ ಬರ್ನರ್ ಅಂತ ಹೇಳ್ತಾರೆ. ಇದಕ್ಕೆ ಇದು ಮಾಡಿ ಇದು ಮಾಡಿದರೆ ಅದು ಬರ್ನ್ ಆಗುತ್ತೆ.
ಓಕೆ ಓಕೆ ನಾವು ಗೊತ್ತಾಯ್ತು, ಬರ್ನ್ ಆಗತ್ತೆ.
ಇದು ಬ್ಲಡ್ ಇದನ್ನು ರೋಲರ್ ಮಿಕ್ಸರ್ ಇದು ಮಾಡಿ ಆಗುತ್ತೆ.
ಓಕೆ, ಬಿ ಪಿ ಅಪರೇಟ್ಸ್ಗಳು, ಸ್ಟೆತ್ಗಳು.
ಇದೆಲ್ಲ ನಿಮಗೆಲ್ಲ ಗೊತ್ತಿರುವ ಹಾಗೆ ಇದು ಇದು ಇದಕ್ಕೆ ಸ್ಫುಟಮ್ ಅದನ್ನೆಲ್ಲ ತೆಗಿಲಿಕ್ಕೆ ಕೆಲವೊಮ್ಮೆ ಹೆಚ್ಚು ಕಫ ಎಲ್ಲ ಅದಾದರೆ ಇದು ಮಾಡಿ ತೆಗಿಲಿಕ್ಕೆ ಇದನ್ನು ಇದು ಮಾಡ್ತಾರೆ.
ಹೌದು, ಆದಾಗ ಅವರಿಗೆ ಹ್ಮ್ ಓಕೆ
ಇದಕ್ಕೆ ಹೆಸರು ಸಕ್ಷನ್ ಪಂಪ್ ಅಂತ ಹೇಳ್ತಾರೆ, ಇದು ಸೆಂಟ್ರಿಫ್ಯೂಜ್ ಅಂತ ಹೇಳ್ತಾರೆ.
ಓಕೆ ಬೇಕು ಉಳಿದಂತ
ಅದು ಇದರ ಇದು ಬೇಕಾಗಿ ಉಳಿದಂತಹ ಎಲ್ಲ ಇದನ್ನು ಇದು ಮಾಡ್ತೀವಿ.
ಸಲಕರಣೆಗಳು. ಓಕೆ, ಒಟ್ಟಿನಲ್ಲಿ ಒಂದು ವ್ಯವಸ್ಥಿತವಾದಂಥ ಒಂದು ಸೊಫಿಸ್ಟಿಕೇಟೆಡ್ ವ್ಯವಸ್ಥೆ ಸೆಟಪ್ ಗೊತ್ತಾಯ್ತು.
ವ್ಯವಸ್ಥಿತವಾದ ಹಾಸ್ಪಿಟಲ್ ಸೆಟಪ್ಪು ಇವರಿಗೆ ಇದು
ಅಂದ್ರೆ ಮನೆಯಲ್ಲಿ ಫಾರ್ ಎಕ್ಸಾಂಪಲ್ ಈಗ E C E C G machine ಇರ್ಬೋದು ಅಥವಾ ಇನ್ನೊಂದೇನೋ ಬೇಕು ಅಂತಿದ್ರೆ ಅದೆಲ್ಲವನ್ನು ಮನೆಯಲ್ಲಿ ಮಾಡಿಕೊಳ್ಳಿಕ್ಕೆ ಆಗುದಿಲ್ಲ,
ಅವರಿಗೆ ಇದು ಮಾಡಲಿಕ್ಕೆ ಆಗೋದಿಲ್ಲ. ಈಗ ಡಾಕ್ಟ್ರ್ ಹೇಳ್ತಾರೆ ಇದು ಮಾಡಬೇಕು ಅಂತ, ಡಾಕ್ಟ್ರ್ ಹತ್ರ ಪ್ರತಿ ಇದನ್ನು ಇವ್ರನ್ನ ಕರ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ.
ಕರ್ಕೊಂಡು ಹೋಗ್ ಆಗುದಿಲ್ಲ, ಅಲ್ಲಿ ಸೇರಿಸುವಂಥದ್ದು.
ಆಗ ಏನು ಮಾಡ್ತಾರೆ, ಇಲ್ಲಿ ಇಲ್ಲಿದ್ದಾರೆ ನರ್ಸಸ್, ಇವರಿಗೆ ಅದನ್ನು ಯೂಸ್ ಮಾಡಲಿಕ್ಕೆ ಆಗುತ್ತೆ, ಇದನ್ನು ಇದು ಮಾಡ್ತಾರೆ, ಅವರಿಗೆ ಇದನ್ನು ಕಳಿಸಿಕೊಡ್ತಾರೆ.
ಕರೆಕ್ಟ್ ಕರೆಕ್ಟ್. ನನಗೆ ಇದನ್ನು ನೋಡುವಾಗ ವೀಕ್ಷಕರೇ ಅನಿಸುವಂಥದ್ದು, ಈಗ ಫಾರ್ ಎಕ್ಸಾಂಪಲ್ ಈಗ ತುಂಬ ಜನರಿಗೆ ಇವತ್ತು ಇವತ್ತಿನ ಕಾಲಗಳಲ್ಲಿ ಅಪಘಾತಗಳಾಗಿರ್ಬೋದು ಅಥವಾ ಬೇರೆ ಬೇರೆ ಸನ್ನಿವೇಶಗಳಾದಂಥ ಸಂದರ್ಭಗಳಲ್ಲಿ ಆರು ತಿಂಗಳುಗಳ ಕಾಲ ಅಥವಾ ಇನ್ನೊಂದಷ್ಟು ದಿನಗಳ ಕಾಲ ಬೆಡ್ ರೆಸ್ಟು ಅಥವಾ ಇನ್ನೊಂದು ಯಾವುದೋ ಕೇರ್ನೊಂದಿಗೆ ಬೆಡ್ ರೆಸ್ಟ್ ಅಂತ ಹೇಳುವಂಥದ್ದನ್ನು ನಾವು ನೋಡ್ತೇವೆ.
ನಂದಿದೆ.
ಇವತ್ತು ಅನೇಕ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಳಲ್ಲಿ ಅದಕ್ಕೆ ಅಂತೇಳಿ ಅವರು ಅವರಲ್ಲೇ ಒಂದು ವ್ಯವಸ್ಥೆಗಳಿದೆ. ಬಟ್ ಆದರೆ ಅದು ಒಂದು ಸಾಮಾನ್ಯ ವರ್ಗದ ಜನರಿಗೆ ಅದು ತುಂಬಾ ಕಾಸ್ಟ್ಲಿ ಅಂತ ಅನಿಸ್ಬೋದು, ಅಥವಾ ಫಿಸಿಯೋಥೆರಪಿಗಳನ್ನು ತೆಗೆದುಕೊಳ್ಳುವಂಥದ್ದು ಕಷ್ಟ ಕಷ್ಟ ಸಾಧ್ಯ ಅಂತ ಆಗ್ಬೋದು. ಇವತ್ತಿನ ಬ್ಯುಸಿ ಶೆಡ್ಯೂಲಲ್ಲಿ ಮನೆಗಳಲ್ಲಿ ಏನು ಎರಡು ಜನ ಇರ್ತಾರೆ, ಅವರು ಕೆಲಸಕ್ಕೆ ಹೋಗುವಂಥದ್ದು, ಆ ಸಂದರ್ಭಗಳಲ್ಲಿ ಇದು ಕಷ್ಟ ಅಂತ ಅನಿಸ್ಬೋದು. ಅಂಥವರಿಗೆ ಇದು ಅತ್ಯಂತ ಏನು ಒಂದು ಪ್ರಯೋಜನಕಾರಿಯಾಗಿರ್ತಕ್ಕಂಥದ್ದು ಮತ್ತು ಉಪಯುಕ್ತವಾಗಿರುವಂಥದ್ದು ಅಂತೇಳಿ ಅನಿಸ್ತಾ ಇದೆ.
ಹೌದು ಹೌದು ಹೌದು, ಸರಿಯಾಗಿ ಹೇಳಿದ್ರಿ ನೀವು ಅದು.
ಎಸ್ ಎಸ್ ಡಾಕ್ಟ್ರೆ, ಈ ಕುರಿತಂತೆ ಒಂದು ಸಮಾಜಕ್ಕೆ ಒಂದು ದೊಡ್ಡ ಕೊಡುಗೆಯನ್ನ ಕೊಟ್ಟಿದ್ದೀರಿ.
ಹಾಂ, ಒಂದು ಕೊಡು
ಇದನ್ನ ಸಾಕಷ್ಟು ಮಂದಿ ಯಾರು ಅವಶ್ಯಕತೆ ಇದೆ, ಅವಶ್ಯಕತೆ ಬಾರದೇ ಇರಲಿ, ಅವಶ್ಯಕತೆ ಬಾರದೇ ಇರಲಿ, ಬಂದ್ರೆ ಅದನ್ನು ಉಪಯೋಗ ಮಾಡಿ ಅಂತ
ಅವಶ್ಯಕತೆ ಇದೆಯಾ, ಬಾರದೇ ಇರಲಿ, ಬಂದರೆ ಯೂಸ್ ಮಾಡಿ ಅಂತ ನಾವು ಹೇಳೋದು. ಅದು ನಾವು ಎಲ್ರಿಗೂ ಬರಬೇಕು ಅಂತ ಹೇಳೋದಲ್ಲ, ನಾವು ನಾವು ಹೇಳೋದು ಅನ್ ಬಾರದೇ ಇರಲಿ, ಅಂತಹ ಎಲ್ಲಿಯಾದರೂ ಇದು ಬಂದರೆ ಇಲ್ಲಿ ಬಂದು ಯೂಸ್ ಮಾಡಿ ಅಂತ ಹೇಳೋದು.
ಬರ್ಬೇಕು ಅಂತ ಹೇಳೋದಲ್ಲ, ಬಾರದೇ ಇರಲಿ, ಎಸ್ ಯೂಸ್ ಮಾಡುವಂತ ಒಂದು ವ್ಯವಸ್ಥೆಯನ್ನ ಕಲ್ಪಿಸಿ.
ಒಂದು ವ್ಯವಸ್ಥೆಯನ್ನು ನಾವು ಮಾಡಿಕೊಟ್ಟಿದ್ದೀವಿ, ಅದನ್ನು ಯೂಸ್ ಮಾಡಿಕೊಳ್ಬೋದು.
ಎಸ್ ಎಸ್ ಡಾಕ್ಟ್ರೆ,
ಅದನ್ನು ಮಾಡೋದಕ್ಕೆ ಇವರು ನಮ್ಮ ಸಾಯಿ ನಿಕೇತನ ಇದರ ಆಶ್ರಮದವರು ಪ್ರತ್ಯೇಕವಾಗಿ ಇವರು ಸತ್ಯಸಾಯಿ ಬಾಬಾ ವರ್ಷದಲ್ಲಿ ಇದಾಗಿರೋದು ಶಾರದಾ ಇವರು ಮತ್ತು ಡಾಕ್ಟರು ನೂಜಿ ಇವರು ತುಂಬ ಸಮಾಜ ಸೇವೆಯೇ ತಮ್ಮ ಇದರನ್ನಾಗಿ ಮಾಡಿರುವಂಥದ್ದು.
ಸಾಯಿನಿಕೆ ಆಶ್ರಮದವರು ಸತ್ಯಸಾಯಿ ಬಾಬಾ ಅವರ ಶತಾಬ್ದಿ ವರ್ಷದಲ್ಲಿ ಇದೊಂದು ಲೋಕಾರ್ಪಣೆ ಆಗ್ತಾ ಇರೋದು ಅಂತ ಅದು. ಹ್ಮ್ ಎಸ್
ಅವರು ನಮಗೆ ಇದನ್ನು ಮ್ಯಾನೇಜ್ ಮಾಡಿರೋಕೆ ಸಿಕ್ಕಿರೋದು ನಮ್ಮ
ಎಸ್ ಭಾಗ್ಯ ಅಂತ ಹೇಳಿ.
ಭಾಗ್ಯ, ಪುಣ್ಯ ಅಂತ ಹೇಳಬೇಕಷ್ಟೇ ಅದು.
ಎಸ್ ಡಾಕ್ಟ್ರೆ, ಧನ್ಯವಾದಗಳು ನಿಮಗೆ.
ಅದು Thank you.
ವೀಕ್ಷಕರೇ, ಸಮಾಜಕ್ಕೆ ಒಬ್ಬ ವ್ಯಕ್ತಿ ತನ್ನ ಬದುಕಿನಲ್ಲಿ ಯಾವ ರೀತಿಯ ಕೊಡುಗೆಗಳನ್ನು ಕೊಡಬಹುದು ಅಂತ ಕೇಳಿದರೆ ಅದಕ್ಕೊಂದು ಅನ್ವರ್ಥವಾಗಿರುವಂಥದ್ದು ಇವತ್ತು ನವಚೇತನ ಏನು ಕೇರ್ ಸೆಂಟರ್. ಯಾಕೆ ಅಂತ ಹೇಳಿದರೆ, ನಾನು ಈಗಾಗಲೇ ಹೇಳಿದೆ, ಬೇರೆ ಬೇರೆ ಸಂದರ್ಭಗಳಲ್ಲಿ ಸಮಾಜಕ್ಕೆ ಏನು ನೀಡಿದೆ, ಸಮಾಜದ ಅವಶ್ಯಕತೆಗಳೇನಿದೆ ಅದನ್ನು ಪೂರೈಸುವಂಥ ಕೆಲಸವನ್ನು ಸಮಾಜದ ನೀಡನ್ನು ನೋಡಿಕೊಂಡು ಇವತ್ತು ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ನಾವೀಗಾಗಲೇ ನೋಡಿದ್ದೇವೆ, ಏನು ಗೋಕರ್ಣ ಸಂಸ್ಥಾನದ ಜಗದ್ಗುರು ಶಂಕರಾಚಾರ್ಯ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳು ಇವತ್ತು ಈ ಕೇರ್ ಸೆಂಟರನ್ನು ಇವತ್ತು ಲೋಕಾರ್ಪಣೆ ಮಾಡಿದ್ದಾರೆ.
ಸತ್ಯಸಾಯಿ ಬಾಬಾ ಅವರ ಜನ್ಮ ಶತಾಬ್ದಿಯ ಈ ವರ್ಷ ಇದು ಸಮಾಜಕ್ಕೆ ಅರ್ಪಿತ ಆಗ್ತಾ ಇದೆ. ಆಗಲೇ ಡಾಕ್ಟರ್ ಶ್ಯಾಮ್ ಭಟ್ ಅವರು ಹೇಳಿದರು, ಇದು ಯಾರಿಗೂ ಉಪಯೋಗಕ್ಕೆ ಬಾರದಿರಲಿ, ಆದರೆ ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ತಲುಪಲಿ ಅಂತ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ ಕಹಳೆ ನ್ಯೂಸ್. ನಮಸ್ಕಾರ. ನವಚೇತನ ಕೇರ್ ಸೆಂಟರ್ ಅನ್ನುವಂಥ ಒಂದು ವ್ಯವಸ್ಥೆಯನ್ನ ಸಮಾಜಕ್ಕಾಗಿ ಇವತ್ತು ಲೋಕಾರ್ಪಣೆಯನ್ನುಗೊಳಿಸ್ತಾ ಇದ್ದಾರೆ. ರಾಮಚಂದ್ರಾಪುರ ಮಠದ ಜಗದ್ಗುರು ಶಂಕರಾಚಾರ್ಯ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳು ಈ ಕೇರ್ ಸೆಂಟರ್ ಅನ್ನ ಲೋಕಾರ್ಪಣೆಯನ್ನುಗೊಳಿಸಲಿಕ್ಕಿದ್ದಾರೆ.
ಇಲ್ಲಿ ನೋಡಿ ಬೆಡ್ಗಳು, ಇದೆಲ್ಲ ಸುಸಜ್ಜಿತವಾದ, ಯಾವ ಇದಕ್ಕೂ ಕಡಿಮೆ ಇಲ್ಲದಂತಹ, I C ಯುಗಳಿಗೆ ಕಡಿಮೆ ಇಲ್ಲದಂತಹ ಇದು ಬ್ಲಡ್ ಸ್ಟೋರ್ ಆಗ್ತಾ ಇದೆ.
ಓಕೆ, ಹ್ಮ್ ಕಡಿಮೆ ಇಲ್ಲದಂತಹ ವ್ಯವಸ್ಥೆಗಳು
ತುಂಬ ಟೈಮ್ ಅವರು ಮಲ್ಕೊಳ್ಳೇಬೇಕು ಅಂತ ಹೇಳಿದರೆ ಅಂಥವರಿಗೆ ಏರ್ ಬೆಡ್ ಕೊಡ್ತೀವಿ.
ಅವರಿಗೆ.
ಇದು ಇದು ಮಾಡಿಕೊಂಡು.
ಓಕೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.